ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೋಡಿ, 1.5 ತಿಂಗಳ 3 ವ್ಯಾಕ್ಸಿನೇಷನ್ ಕಂಪ್ಲೀಟ್ ಆಗಿರುವಂತಹ ಕಡಕ್ನಾಥ್ ಕೋಳಿಯ ಸಾಕಾಣಿಕೆ ಮರಿಗಳು ಮಾರಾಟಕ್ಕಿದೆ. ನಮ್ಮ ಕರ್ನಾಟಕದಲ್ಲಿ ತುಂಬ ಅಪರೂಪ ಈ ಒಂದು ತಳಿ. ಇದರ ಪುಕ್ಕ, ಚರ್ಮ, ಮಾಂಸ ಮತ್ತು ಮೂಳೆ ಎಲ್ಲನೂ ರಕ್ತ ಸಂಪೂರ್ಣ ಕಪ್ಪು ಬಣ್ಣದಲ್ಲಿರುತ್ತೆ. ಏನು ನಾವು ನಾಟಿ ಕೋಳಿ, ನಮ್ಮ ಕರ್ನಾಟಕದಲ್ಲಿ ನಾಟಿ ಕೋಳಿಗೆ ಏನು ಪೌಷ್ಟಿಕಾಂಶ ಇರುತ್ತೋ ಪ್ರೋಟೀನು, ಅದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಈ ಒಂದು ಕಡಕ್ನಾಥ್ ಕೋಳಿಗಳಿರುತ್ತೆ. ಅಂತಹ ಕಡಕ್ನಾಥ್ ಸಾಕಾಣಿಕೆ ಮರಿಗಳು ಮಾರಾಟಕ್ಕಿದೆ. ಮಿನಿಮಮ್ 4 ಮರಿ ಆದರೂ ಆರ್ಡರ್ ಮಾಡಬೇಕು. ಡೆಲಿವರಿನೂ ಇರುತ್ತೆ, ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಈ ಏನು ನಮ್ಮ ನಾಟಿ ಕೋಳಿಗಳಲ್ಲಿ ಏನಿರುತ್ತೋ ಅದಕ್ಕಿಂತ ಹೆಚ್ಚು ಪ್ರಮಾಣದಲ್ಲೇ ಪ್ರೋಟೀನ್ ಇರುತ್ತೆ. ಮತ್ತು ಕಡಿಮೆ, ಎಲ್ಲೂ ಸಿಕ್ಕೋದಿಲ್ಲ, ತುಂಬ ರೇರ್ ಇದು. ಕರ್ನಾಟಕದಲ್ಲಿ ಎಲ್ಲೋ ಕೆಲವೊಂದಷ್ಟು ಕಡೆ ಮಾತ್ರ ಸಾಕಾಣಿಕೆ ಮಾಡಿರ್ತಾರೆ. ಅಂತಹ ಒಂದು ಕಡಕ್ನಾಥ್ ಕೋಳಿ ಮರಿಗಳು ಮಾರಾಟಕ್ಕಿದೆ. ಇಂಟ್ರೆಸ್ಟ್ ಇರೋರು 7892698504 ಈ ನಂಬರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಡೆಲಿವರಿನೂ ಕೊಡ್ತೀವಿ. 4 ಮರಿ, 5 ಮರಿ, 6 ಮರಿ, 10 ಮರಿ, ಎಷ್ಟು ಮರಿ ಆದರೂ ಸರಿ ಸಿಕ್ಕುತ್ತೆ ನಮ್ಮ ಹತ್ರ. ಇವಾಗ 50 ಮರಿ ಮಾತ್ರ ಇರೋದು. ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ ನಮ್ಮ ನಂಬರ್ಗೆ.
ಈ ಕಡಕ್ನಾಥ್ ಕೋಳಿಗಳು ಮಧ್ಯಪ್ರದೇಶದ ಒಂದು ತಳಿಯಾಗಿರ್ತವೆ. ಸಂಪೂರ್ಣ ಕಪ್ಪು ಬಣ್ಣದಲ್ಲಿ ಹೊಂದಿರ್ತವೆ ಸ್ನೇಹಿತರೆ. ಏನು ಅತಿ ಹೆಚ್ಚು ಪ್ರೋಟೀನು, ಪೌಷ್ಟಿಕಾಂಶ ಮತ್ತು ಐರನ್ ಕಂಟೆಂಟ್ ಇರುತ್ತೆ.
ವ್ಯಾಕ್ಸಿನೇಷನ್ ಆಗಿದ್ದಾವೆ ಫುಲ್ಲು. IBD, LaSota, F1 ಎಲ್ಲ ವ್ಯಾಕ್ಸಿನೇಷನ್ ಮಾಡಿದ್ದೀವಿ. ಡಿವಾರ್ಮಿಂಗು ಮಾಡಿರ್ತೀವಿ. ತಗೊಂಡವ್ರು ಒಂದ್ಸಲ ಡಿವಾರ್ಮಿಂಗ್ ಮಾಡಿಕೊಂಡ್ರೆ. ಆಮೇಲೆ ತುಂಬ ಡಿಮ್ಯಾಂಡು ಈ ಕೋಳಿಗೆ. ಇದ್ರದ್ದು ಚರ್ಮ ಮತ್ತು ಮಾಂಸ, ಪುಕ್ಕ, ಮೂಳೆ ಸಂಪೂರ್ಣವಾಗಿ ಕಪ್ಪು ಬಣ್ಣದಲ್ಲಿರುತ್ತೆ. ಎಲ್ಲನೂ ಪ್ರತಿಯೊಂದಕ್ಕೂ ಕಪ್ಪು ಬಣ್ಣದಲ್ಲೇ ಇರುತ್ತೆ ಈ ಒಂದು ತಳಿ.
ತಿಂಗಳು
ಈಗ ನಾರ್ಮಲ್ ನಮ್ಮ ನಾಟಿ ಕೋಳಿಗಳು ಏನಿದಾವೆ ಅದೇ ಥರ 6 ತಿಂಗಳಿಗೆ ರೆಡಿ ಆಗ್ತಾವೆ ಮೊಟ್ಟೆ ಇಡೋದಕ್ಕೆ. ಆದರೆ ಕಾವು ಕೂರಲ್ಲ ಇದು. ಇದು ಏನೋ ಪೌಷ್ಟಿಕಾಂಶ ಹೊಂದಿರುತ್ತೆ ಈ ಕೋಳಿ, ಪ್ರೋಟೀನ್.
ಮೊಟ್ಟೆ ಏನಾರ ಕಪ್ಪಗಿರುತ್ತಾ ಇದ್ರದ್ದು?
ಇಲ್ಲ ಇಲ್ಲ, ಮೊಟ್ಟೆ ಮಾತ್ರ ನಾರ್ಮಲ್ ನಾಟಿ ಕೋಳಿ ಬ್ರೌನ್ ಮೊಟ್ಟೆ ಥರನೇ ಬರುತ್ತೆ. ಮೊಟ್ಟೆ ಬಿಟ್ಟು ಮಿಕ್ಕಿದೆಲ್ಲನೂ ಮೂಳೆ, ರಕ್ತನೂ ಅಷ್ಟೇ ಕಪ್ಪು ಬಣ್ಣದಲ್ಲಿರುತ್ತೆ.
ಓಕೆ, ಅದೇ ಸ್ಪೆಷಾಲಿಟಿ.
ಹೌದು ಸರ್. ಆದರೆ ತುಂಬ ಅಬ್ಸರ್ವೇಷನ್ ಮಾಡಬೇಕು. ಒಂದೊಂದು ಕೋಳಿ ಮರಿಗಳು ನಾವು ನೋಡ್ಕೊಬೇಕಾದ್ರೆ ಏನು ಯಾವ ರೀತಿ ಆಹಾರ ಕೊಡಬೇಕು, ಪ್ರತಿಯೊಂದು ಜಾಸ್ತಿ ತಗೊಂಡಾಗ ಜಾಸ್ತಿ ಪ್ರಮಾಣದಲ್ಲಿದ್ದಾಗ ಒಂದೊಂದು ಕೋಳಿ ಮರಿನೂ ನಾವು ನೋಡಬೇಕಾಗುತ್ತೆ. ಇದು ಯಾಕೆ ಸಪ್ಪಗಿರುತ್ತೆ, ಅದಕ್ಕೆ ವ್ಯಾಕ್ಸಿನೇಷನ್ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. ಜ್ವರ ಬಂದಿರುತ್ತೆ ಒಂದೊಂದಕ್ಕೆ, ವಾತಾವರಣ ಚೇಂಜ್ ಆಗಿರುತ್ತೆ, ಕೋಲ್ಡಲ್ಲಿ ಬೇಗ ಅಟ್ಯಾಕ್ ಆಗಿಬಿಡುತ್ತೆ, ಫೀವರು, ಜ್ವರ ಆಗಿರ್ಬೋದು, ಅದಕ್ಕೆಲ್ಲ ನಾವು ಟ್ರೀಟ್ಮೆಂಟ್ ಮಾಡಬೇಕು. ಆ್ಯಂಟಿವೈರಸ್ಸು ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಇದೆಲ್ಲ ಮೆಡಿಸನ್ಗಳನ್ನ ಹಾಕ್ಬೇಕಾಗುತ್ತೆ ಕೋಳಿಗಳಿಗೆ.
ಓಕೆ, ಅದೆಲ್ಲ ಜ್ವರ ಬಂದಾಗ ನೀವು ಏನು ಮಾಡ್ತೀರಾ ಅಂದರೆ?
ಸರ್, ಆಲ್ರೆಡಿ ವ್ಯಾಕ್ಸಿನೇಷನ್ ಆಗಿರುತ್ತೆ, ಸೊ ಬೇರೆ ರೋಗಗಳು ಬರಲ್ಲ. ಬಟ್ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಈ ಜ್ವರಗಳು, ನೆಗಡಿ ಈ ಥರದ್ದೆಲ್ಲ ಬರುತ್ತೆ ಅವಕ್ಕೆ. ಆವಾಗ ನಾವು ನಾರ್ಮಲ್ ಏನು ಈ ಆ್ಯಂಟಿಬಯೋಟಿಕ್ ಮೆಡಿಸನ್ಸ್ ಬರುತ್ತೆ ಅವಕ್ಕೆ ಅಂತಲೇ.
ಕ್ಲೈಮೇಟ್ ಚೇಂಜ್ ಆಗೋಕ್ಕೆ ಮತ್ತೆ ಚಳಿಗೆಲ್ಲ ನೀವು ಅದಕ್ಕೆನ ಬಲ್ಪ್ ಹಾಕಿರೋದು ಆ ಥರ?
ಹೌದು ಸರ್, ಈಗ ಬಲ್ಪ್ ಯಾಕೆ ಹಾಕಿದ್ದೀನಿ ಅಂದರೆ ಅದು ವಾತಾವರಣ ಸ್ವಲ್ಪ ಕೋಲ್ಡ್ ಇದೆ.
ಸ್ವಲ್ಪ ಬೆಚ್ಚಗಿರಲಿ ಅಂತನಾ?
ಹೌದು, ಬೆಂಗಳೂರಲ್ಲಿ, ಅದಕ್ಕೋಸ್ಕರ ಬಲ್ಪ್ ಹಾಕಿದ್ದೀನಿ.
ಓಕೆ, ಹಿಂಗೆ ಮರಿಗಳಿಗೆ ಈ ಥರ ಬಲ್ಬ್ ಹಾಕ್ಬಿಟ್ಟು ಬಿಡಬೇಕಾ?
ಹೌದು ಸರ್, ನಮ್ಮ ಮೊಬೈಲ್ ನಂಬರ್ ಹೇಳ್ತೀನಿ ನೋಡಿ, 7892698504 ಈ ನಂಬರ್ಗೆ ಕಾಲ್ ಮಾಡಿ.
ಹಾಂ,
ಕಡಕ್ನಾಥ್ ಮರಿಗಳು ಬೇಕು ಅಂದರೆ ನಾವು ಕೊಡ್ತೀವಿ.
Okay sir, thank you.
Thank you.
ಬೆಂಗಳೂರಲ್ಲೆಲ್ಲೂ ಇದರ ಮಾಂಸ ಅಷ್ಟು ಹೆಚ್ಚಾಗಿ ಸಿಕ್ಕಲ್ಲ. ಸಿಕ್ಕಿದ್ರೂ ಕೆಜಿಗೆ 800ರಿಂದ 850 ರೂಪಾಯಿವರೆಗೂ ನಡೀತಾ ಇದೆ. ಯಾಕಂದರೆ ಅಷ್ಟು ಡಿಮ್ಯಾಂಡ್ ಇದೆ ಕಡಕ್ನಾಥ್ ಕೋಳಿಯ ಮಾಂಸಕ್ಕೆ. ಎಲ್ಲೂ ಆಲ್ಮೋಸ್ಟ್ ಎಲ್ಲ ಕಡೆನೂ ಸಿಕ್ಕಲ್ಲ, ಆನ್ಲೈನು ಅಂಥ ಕಡೆ ಸಿಕ್ಬೋದೇನೋ. ಇಂಥ ಸಾಕಾಣಿಕೆ ಮರಿಗಳು ಯಾರಿಗಾದ್ರೂ ಬೇಕು ಅಂತಂದರೆ ನೀವು ಇದನ್ನ ತಗೊಂಡು ಒಂದು 3-4 ತಿಂಗಳಾದರೂ ಮೇಂಟೈನ್ ಮಾಡಬೇಕಾಗುತ್ತೆ ಇವನ್ನ ಸೈಜ್ ದೊಡ್ಡದಾಗೋದಕ್ಕೆ. ಕಡಕ್ನಾಥ್ ಕೋಳಿಗಳು ಕಾಂಟ್ಯಾಕ್ಟ್ ಮಾಡಿ ಈ ನಂಬರ್ಗೆ ಇಂಟ್ರೆಸ್ಟ್ ಇರೋರು.